ಇದನ್ನ ಕಟ್ ಮಾಡಿಸ್ಬಿಡು ಸ್ವಲ್ಪ,
ಹಾ,
ಹ್ಮ್.
ಹಾಸಿಸ್ಬಿಡಿ. ಇಲ್ಲಿ
ಹ್ಮ್.
ಇಲ್ಲಿ ಅದು ಕಳೆ ಬರಲ್ವಾ?
ಬರಲ್ಲ ಕಳೆ,
ಅದೇ
ಸರಿ, ಮೊದಲು ಇದು ಕ್ಲೀನ್ ಮಾಡಿಸಿ ಆಮೇಲೆ ಹಾಸ್ಬೇಕು ಸರ್.
ಕ್ಲೀನ್ ಮಾಡಿಸ್ಬಿಟ್ಟು ಹಾಕಿ,
ಹ್ಮ್.
ಅದೇ
ಅದು ತುಂಬಾ ಅದ್ಭುತ, ಅದು ಚೆನ್ನಾಗಿ ಬರ್ತದೆ.
ಹ್ಮ್. ಸರಿ.
ಈಗ ನೆಕ್ಸ್ಟು ಮಳೆಗಾಲ ಹೋಯ್ತು, ಇನ್ನು ನಿಮ್ಗೆ ಏನು
ಹ್ಮ್.
ಡ್ರೈ ಸೀಸನ್
ಜನವರಿ ಬರೋ ಜೂನ್ ಗಂಟ ಯಾವುದೇ ಮಳೆ ಬರಲ್ಲ.
ಹ್ಮ್.
ನೋಡಿರಿ.
ಬಿಡು ಬಿಡು.
ಇಲ್ಲ ನಿಮ್ಗೆ ಇನ್ನೂ ಅದನ್ನೆಲ್ಲ ಕಳೆ ಕ್ಲೀನ್ ಮಾಡಿಸ್ಬಿಟ್ಟು ನೋಡಿ, ಇಲ್ಲಿ ಕಳೆ ಕ್ಲೀನ್ ಮಾಡಿಸ್ಬಿಟ್ಟು, ಹಾಂ ಕ್ಲೀನ್ ಮಾಡಿಸ್ಬಿಟ್ಟು ನೋಡಿ, ಹಿಂಗೆ ಹಾಸ್ಬಿಡಿ, ಹಿಂಗೆ
ಹ್ಮ್. ಅದೇ ಇಲ್ಲಿ ಮಧ್ಯ ಹಾಕಿದ್ರೆ ಇದಾಗಲ್ಲ.
ಹಾಕಿ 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 ಮಧ್ಯೆ ಹಾಕೋದು ನೋಡಿ, ಹಿಂಗೆ ಹಾಕು, ಹಿಂಗೆ ಮಳೆ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಾಕೋದು, ಹಿಂಗೆ ಹಾಕ್ಸ್ಬಿಡಿ ಹಿಂಗೆ ನೋಡಿ. ಇದು ಪ್ರಕೃತಿ ನಿಮಗೆ ಅದೇ ವರದಾನ ಕೊಟ್ಟಿದೆ ಈಗ. ಹಾಂ, ಗ್ಲಿರಿಸೀಡಿಯಾ ಮಾತ್ರ ಭಾಳ ಅದ್ಭುತವಾಗಿ ಬಂದಿದೆ.
ಇದು ಜಟ್ರೋಪ ಇಲ್ಲಿ ಕಾಯೆಲ್ಲ ಬಿಟ್ಬಿಟ್ಟಿದೆ. ಇದು ಮಳೆಗೆ ಬಂದಿರೋದು.
ಹಾಂ ಹಾಂ ಹಾಂ, ಇರಲಿ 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 ಇರಲಿ, ಬರಲಿ.
ಏನು ಕಟ್ ಮಾಡಕ್ ಹೋಗಿಲ್ಲ, ಫುಲ್ ಬಾಕ್ಕೊಂಬಿಟ್ಟಿದೆ ಇದು.
ನೋಡ್ರಾ ಎರಟೋಪ ಬರಲಿ ನೋಡಿ. ಇದು ಇವಾಗ ಅಗಸೆ
ಹ್ಮ್.
ಹ್ಮ್.
ನೋಡಿ, ಇದು ನುಗ್ಗೆ ಇಲ್ಲಿ ಹೂವು ಬಂದಿದೆ ಅಲ್ವಾ, ಇಲ್ಲಿ ನೋಡಿ ನೋಡಿ, ಇಲ್ಲಿ ನುಗ್ಗೆ ಹೂವು ಬಂದಿದೆ. ಇದನ್ನ ಕಾಯಿ ಕಿತ್ಕೊಂಡು ನೀವು ಕಾಯಿ ಆದ್ಮೇಲೆ ಗಿಡನ ಕಟ್ ಮಾಡ್ಕೊಳ್ಳಿ, ಅಲ್ಲಿ ಗಂಟ ಕಟ್ ಮಾಡಕ್ ಹೋಗ್ಬೇಡಿ.
ಹಿಂಗೆ.
ಸರಿ ಸರಿ.
ಮತ್ತೆ ಇದು ದೊಡ್ಡ ಅದ್ಭುತವಾದ ಇದನ್ನೆಲ್ಲ ಪಲ್ಯ ಗಿಲ್ಯ ಮಾಡ್ಕೊಂಡು ತಿನ್ಬೋದು. ಮತ್ತೆ ನೋಡಿ, ಇದು ಅಗಸೆ ಎಲ್ಲ ಹೂವು ಬಂದಿದೆ.
ಹ್ಮ್.
ಇದ್ರದ್ದು ಒಬ್ಬರಿಗೆ 2 ಎಲೆ, 2 ಹೂವು ಮೊಗ್ಗು ಕಿತ್ಕೊಂಡು ಹೋಗೋ ಪಲ್ಯ ಮಾಡ್ಬಿಟ್ಟು ತಿಂದ್ರೆ 10 ವರ್ಷದಿಂದ ನಮ್ಮ ಹೊಟ್ಟೆ ಕಲ್ಮಶ ಎಲ್ಲ ತುಂಬ್ಕೊಂಡಿರ್ತಾರೆ, ಕರಳಲ್ಲಿ
ಹ್ಮ್.
ಹ್ಮ್.
ಗ್ಯಾಸ್ಟ್ರಿಕ್ಕು, ಕರಳಲ್ಲಿ ಕಲ್ಮಶ ಅವೆಲ್ಲ ಹೊರಗಡೆ ಬಂದ್ಬಿಡ್ತದೆ. ಏಕಾದಶಿಯಾಗಿ ಮರುದಿನ ಬೆಳಿಗ್ಗೆ ಇದ್ರದ್ದು ಎಲೆನೆ
ಹ್ಮ್.
ಹ್ಮ್.
ಕಷಾಯ ಮಾಡಿ ಕುಡಿಯೋದು. ಪೂರ್ವಿಕರು ತುಂಬಾ ಜ್ಞಾನಿಗಳಾಗಿದ್ರು. ಈಗ ನಾವು ಅವ್ರನ್ನ ಅಜ್ಞಾನಿಗಳು ಅಂತೀವಿ, ನಾವೇ ಜ್ಞಾನ ಅಂತ. ಯಾಕೆ ನಮ್ಮ ಕೈಲಿ ಮೊಬೈಲ್ ಇದೆ ಅಲ್ವಾ, ನಾವೇ ಭಾರಿ ಬುದ್ಧಿವಂತರು, ನಾವೇ ಜ್ಞಾನವಂತರು ಅಂತೀವಿ. ಅಲ್ಲ, ಅವರು ನಿಜವಾದ ಜ್ಞಾನಿಗಳಾಗಿದ್ರು.
ಇದು ಚಿಗುರು ಉಪಯೋಗಿಸೋದ, ಹೂ ಉಪಯೋಗಿಸೋದ?
ಹೂವುಗಿಂತಾನು ಪವರ್ಫುಲ್ಲು ಈ ಮೊಗ್ಗು.
ಹ್ಮ್.
ಈ ಮೊಗ್ಗು
ಸರಿ.
ಹ್ಮ್.
ನೋಡಿ,
ಇದು ಹಿಂಗೆ ಕಟ್ ಮಾಡ್ಕೊಂಡು.
ಹಿಂಗೆ ಕಟ್ ಮಾಡ್ಕೊಂಡಿದ್ರೆ ಅಷ್ಟೇ. ಒಂದ್ ತಲೆ ಒಬ್ರಿಗೆ ನಿಮ್ಮ ಮನೇಲಿ 4 ಜನ ಇದ್ರೆ 8, ಇಬ್ರಿದ್ರೆ 4 ಕಿತ್ಕೊಂಡು ಹೋಗ್ಬಿಟ್ಟು ಸಣ್ಣ ಕತ್ತರಿಸ್ಬಿಡೋದು.
ಹ್ಮ್.
ಹ್ಮ್.
ಬರೀ ಹೂವಿನ ಮೊಗ್ಗಿಂದು.
ಹೂವಿಂದು ಸಸ್ಯಾಹಾರಿಗಳಾದ್ರೆ ಅದಕ್ಕೆ ಕಾಳು ಕಡ್ಡಿ ಎಲ್ಲ ಮಿಕ್ಸ್ ಮಾಡ್ಕೊಡೋದು.
ಹ್ಮ್.
ಮಾಂಸಾಹಾರಿಗಳಾದ್ರೆ ಮೊಟ್ಟೆ ಹಾಕೋತಾರೆ.
ಹ್ಮ್.
ಹ್ಮ್.
ಇದು ಸಸ್ಯಾಹಾರಿಗಳಾದ್ರೆ ಅದಕ್ಕೆ ಕಾಳು ಗೀಳು ಹಾಕೊಂಡು ಮೆಲ್ಲಿಗೆ ಅಂತ ಒಂದು ಪಲ್ಯ ಥರ ಮಾಡ್ಕೊಂಡ್ರೆ ಬೆಳಿಗ್ಗೆ 3 ಗಂಟೆಗೆ ನಾವು ಹೊಟ್ಟೆ ಬಗ್ಗಂತದೆ,
ಹ್ಮ್.
ಹ್ಮ್.
ಭಾರಿ ಒಳ್ಳೇದು. ನೋಡಿ ಹಿಂಗೆ.
ಅಮ್ಮ ಚಿಗ್ರು ಕೀಳಿಸ್ಕೊತಾ ಇದ್ರು ಹೂವು. ಹೂವು ಕಾಯಿ ಬಿಡುತ್ತೆ ಸರ್ ಇದು.
ಹ್ಮ್.
ಅಲ್ಲ, ಕಾಯಿ ಬಿಡುದೇ ಇದು, ಕಾಯಿನೂ ಅಷ್ಟೇ ನೀವು ಸಾಂಬಾರು ಮಾಡ್ಬೋದು. ನೆಕ್ಸ್ಟ್
ಇಲ್ಲಿ ಬಿಟ್ಟಿದೆ ನೋಡಿ, ಇಲ್ಲಿದೆ ನೋಡಿ ಸರ್, ಇಲ್ಲಿ ಇಲ್ಲಿ ಈ ಕೊನೆಯದು ಬಿಸಿಲು
ಇದ್ರಲ್ಲಿ ಮೇಲ್ಗಡೆ ನೋಡಿ.
ಹಾ ನೋಡಿ ಕಾಯಿ ನೋಡಿ ಅದನ್ನ.
ಬೀನ್ಸ್ ತರ ಬೀಳುತ್ತೆ.
ಹೌದು,
ಇದು ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಒಂದ್ ಸ್ವಲ್ಪ ಕಿತ್ಕೊಂಡು ಹೋಗಿದ್ದೆ.
ಹಾ
ಅದೇ ತುಂಬಾ ಮೇಲೊಟ್ಟೋಗಿದೆಯಲ್ಲ ನಮ್ಗೆ.
ಅದಲ್ಲ, ಅದೇನಿಲ್ಲ, ಅದು ನೀವು ಒಂದು ಕೊಕ್ಕೆ ಮಾಡ್ಕೊಂಡು ಕಡ್ಡಿ ಮಾಡ್ಕೊಂಡು
ಇಲ್ಲಿ ನೋಡಿ ಎಷ್ಟು ಬಿಟ್ಟಿದೆ.
ಹ್ಮ್.
ಒಂದು ಇದನ್ನ ನೀವು ಎಳ್ಕೊಂಡ್ರೆ ಸಾಕು. ಒಂದು ಕೊಕ್ಕೆನ ಎಳ್ಕೊಂಡ್ರೆ ಒಂದು ಗಿಡ ಕಟ್ಟಾದ್ರೂ ತೊಂದರೆ ಇಲ್ಲ.
ಹಾ, ಇದಿನ್ನ ಬಲಿಯಕ್ ಬಿಡ್ಬಾರ್ದಲ್ವಾ ಸರ್ ಇದು?
ನೀವು ಅದನ್ನ ಪಲ್ಯ ಇಲ್ಲ, ಇದು ಸ್ವಲ್ಪ ಬಲೀಲಿ, ತುಂಬಾ ಎಳೆದಿದೆ ಈಗ ಅದು, ತುಂಬಾ ಎಳೆದಿದ್ದು.
ಹೌದಾ? ಓಕೆ. ಇದು ಬೀಜ ತುಂಬಾ ದೊಡ್ಡದಾಗತ್ತಾ? ನಾವ್ ಬಿಟ್ಬಿಟ್ರೆ ತುಂಬಾ ದೊಡ್ಡದಾಗೋಗುತ್ತಾ ಕಾಯಿ?
ಬೀಜ ಆಗುತ್ತೆ, ಬೀಜ ಆಗುತ್ತೆ, ಕಾಯಿ ಆಗುತ್ತೆ, ಕಾಯಿ ಆಗುತ್ತೆ. ಇಲ್ಲ, ಅದು ಬಲ್ತು ಒಣಗಿ ನೀವು ಇದೆಲ್ಲ ಒಣಗುತ್ತಲ್ವಾ, ಬೀನಿಸ್ ಎಲ್ಲ ಒಣಗುತ್ತಲ್ಲ, ಆ ಥರ ಅದು ಒಣಗುತ್ತೆ.
ಹೋ, ಅದ ಆ ಥರ ಬೀನ್ಸ್ ಕಾಯಿ ಥರ.
ನೋಡಿ, ಇಲ್ಲೊಂದು ಸ್ವಲ್ಪ ಜಾಗ ಫ್ರೀ ಆಯ್ತಲ್ವಾ.
ಹಾ ಸರ್.
ಈಗ ಅವರು ಯಾವ್ದು ದೊಡ್ಡ ದೊಡ್ಡ ಮರ ಕಟ್ ಮಾಡ್ತಾರಲ್ಲ, ಅದರಲ್ಲೇ ನೀವು ಇದು ಬೀನಿಸ್ ತಗೋಬೋದು.
ಹ್ಮ್.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಇದೆಲ್ಲ ಹೂವು ಇದೆ ಇದರಲ್ಲಿ.
ಹಾ, ಕಾಯಿ ಇರೋದು ಕಟ್ ಮಾಡಿಲ್ಲ.
ಹ್ಮ್
ಅದು ತುಂಬಾ ಬಿಸಿಲಿರೋ ಕಡೆ ಅಷ್ಟೇ ಸರ್ ಕಾಯಿ ಇದು ಬಂದಿರೋದು.
ಹ್ಮ್.
ಹಾಂ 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 ನೋಡಿ, ಈಗ ದೊಡ್ಡ ಗಿಡದಲ್ಲೆಲ್ಲ ಬಂದಿದೆ
ನೋಡಿ ಇಲ್ಲಿ ಇದೆ.
ಹೂವು.
ಹೂವು.
ಹ್ಮ್.
ಹೌದು, ಫ್ರೆಶ್
ಬೇಡ, ಇಲ್ಲಿ ಫ್ರೆಶ್ ಆಗಿದೆಯಲ್ಲ.
ಅಲ್ಲ ಇದು.
ಆಗಿದೆ.
ಹ್ಮ್.
ಮತ್ತೆ ಈಗ ಗೊತ್ತಾಯ್ತಲ್ಲ, ಇಲ್ಲಿ ಸ್ವಲ್ಪ ಜಾಗ ಫ್ರೀ ಆಯ್ತಲ್ಲ ಇಲ್ಲಿ
ಕಟ್ ಮಾಡ್ದಾಗ ತಗೊಳ್ಳೋದು.
ಹ್ಮ್
ನೋಡಿ, ಇದು ಕಟ್ ಮಾಡಿದ್ಮೇಲೆ,
ದ್ರಾಕ್ಷಿ ಸರ್.
ಹ್ಮ್
ಇಲ್ಲಿ ಕಟ್ ಮಾಡಿದ್ಮೇಲೆ ಜಾಗ ಸ್ವಲ್ಪ ಫ್ರೀ ಆಯ್ತಲ್ಲ, ಅಷ್ಟೇ.
ಹಾ ಸರ್.
ಹಿಂಗೆ ಫ್ರೀ ಆಗ್ಬೇಕು ಈಗ.
ಅಲ್ಲಿ ಲಾಸ್ಟ್ ಇಂದ 5-6 ಸಾಲ್ ತನಕ ಕಡ್ದಿದೆ.
ಅದೇ 3 ಸಾಲಿಗೆ ಒಂದು ಸಾಲು ಬರ್ತದೆ ಅಷ್ಟೇ. 18 ಅಡಿ ಒಂದು ಸಾಲು ಬರ್ತದೆ ನಿಮಗೆ. ಅಲ್ಲಿ ನೋಡಿ, ಇವಾಗ ನಾವೀಗ ಆಲ್ಮೋಸ್ಟ್ ಇಲ್ಲಿ ಬಾರ್ಡ್ರಲ್ಲಿ ಇದ್ದೀವಿ.
ಬಾರ್ಡ್ರು ಸರ್ ಇದು. ಅದೇ.
ಈಸ್ಟ್ ಬಾರ್ಡ್ರಲ್ಲಿ ಇಲ್ಲಿ ನಾವು ಬೇಲಿಯಿಂದ 18 ಅಡಿ ಒಳಗಡೆ ತೆಂಗಿನ ಗಿಡ ಹಾಕೊಂಡಿರೋದು. ನೋಡಿ, ಈ ತೆಂಗಿನ ಗಿಡ ಭಾಳ ಭಾಳ ಅದ್ಭುತವಾಗಿ ಬಂದಿದೆ ಈಗ ನೋಡಿ. ಈಗ ನೀವು ನೆಕ್ಸ್ಟ್ ಈಗ ಪೆಪ್ಪರ್ ಇಟ್ಟು ಇದು ಇಟ್ಬಿಡ್ಬೇಕು ನೀವು. ಯಾವುದು?
ಹರಳೆ.
ಹರಳು.
ಹ್ಮ್
ಹರಳೆ ಬೀಜ.
ಹರಳು ಬೀಜ ಇಟ್ಬಿಟ್ರೆ ನೋಡಿ ಗಿಡ ಹೆಂಗಿದೆ ನೋಡಿ, 5 ತಿಂಗಳ ಗಿಡ.
ಹಾ. ಅದೇ.
ಹಾಂ, ಮೊನ್ನೆ ನಮ್ಮ ವಿನಯ್ ಅವ್ರು ಹೇಳ್ತಾ ಇದ್ರು, ಒಂದು 3 ವರ್ಷದ ಗಿಡ ಥರನೇ ಇದೆ ಆಗ ಇದ್ರದ್ದು ಒಂದು ಅಂದ್ಬಿಟ್ಟು.
ಹ್ಮ್
ಅವ್ರು 3-4 ವರ್ಷದಿಂದ ಹಂಗೆ ಇಟ್ಕೊಂಡಿದ್ರು. ನೋಡಿ, ಇಲ್ಲಿ ಕಪ್ಪು ತುಳಸಿ ಬಂದಿದೆ. ಕಪ್ಪು ತುಳಸಿ ಇಲ್ಲಿ ಭಾಳ ಚೆನ್ನಾಗಿ ಇದ್ರದ್ದೇ ಮರಿ ಬಿದ್ದು ಬಿದ್ದು ಬಿದ್ದು.
ಬರ್ತಾ ಇದೆ ಸರ್ ಅಲ್ಲಿ ಫುಲ್ಲು ಒಂದು ರೋಲ್ ಅರ್ಧ ರೋ.
ಹಾಂ, ನಮ್ಮ ಕೋಟೆಕೆರೆ ತೋಟದಲ್ಲಿ ಅಷ್ಟೇ, ಕೋಟೆಕೆರೆ ತೋಟದಲ್ಲಿ ಬರೀ 4 ಹಾಕಿದ್ದು ನಾವು.
ಹಾ.
ಇಲ್ಲಿ ನೋಡಿ, ಇಲ್ಲಿ ನೇರಳೆ, 2 ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ನೇರಳೆ, ಒಂದು 2 ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಹಲಸು. ಇದೆಲ್ಲ ಬಾರ್ಡರ್ ಕವರ್ ಮಾಡ್ಕೊಂಡಿದೆಲ್ಲ.
ಹ್ಮ್.
ಇದು ಚೆನ್ನಾಗಿ ಬಂದಿದೆ ನೋಡಿ. ಈ ಕಡೆಯಿಂದ ಒಳ್ಳೆ ಬಿಸಿಲು.
ಹ್ಮ್
ಹೌದಾ? ಅದಕ್ಕೆ ನಾವು ತುಂಬ ಸಾರಿ ಹೇಳೋದು, ಬೇಲಿ ಪಕ್ಕ ಯಾವಾಗಲೂ ಕ್ಲೀನಾಗಿರ್ಬೇಕು ಅಂದ್ಬಿಟ್ಟು.
ಇಲ್ಲ, ಮಾಡಿಸ್ತೀವಿ ಸರ್ ಅದು.
ಸ್ವಲ್ಪ ಒಳಭಾಗ ಕ್ಲೀನ್ ಮಾಡಿಸ್ಕೊಳ್ಳಿ, ಇಲ್ಲ ಇದನ್ನ ಕಡ್ಡಿ ಸತ್ತೆ ಪತ್ತೆ ಕ್ಲೀನ್ ಮಾಡಿಸ್ಬಿಟ್ಟು ಈ ಕಡ್ಡಿಗಳನ್ನೇ ಸ್ವಲ್ಪ ಹಾಕೊಳ್ಳಿ.
ಹ್ಮ್.
ಮತ್ತು ನಿಮ್ಗೆ ಏನಾಗ್ತದೆ, ಇಲ್ಲಿ ಹುಲ್ಲು ಹುಟ್ಟಲ್ಲ. ಮತ್ತೆ ಒಂದು ಮಳೆ, ಎಷ್ಟೇ ಮಳೆ ಬಿದ್ರು ಇನ್ನು ಮುಂದೆ ನಿಮ್ಮ ಜಮೀನಿಂದ ಮಧ್ಯದಲ್ಲಿ ಒಂಥರ ಕಾವಲು ಎಲ್ಲ ಬಿದ್ದುಬಿಡ್ತಲ್ಲ ಅವಾಗ, ಇನ್ನು ಅದೆಲ್ಲ ಬೀಳಲ್ಲ.
ಹೌದು.
ಇನ್ನು ಎಷ್ಟೇ ಮಳೆ ಬಿದ್ದರೂ ಎಲ್ಲ ಭೂಮಿಲಿ ನೀರು ನಿಂತ್ಕೊಂಡು ಇಲ್ಲಿ ನೀರು ನಿಲ್ಲಲ್ಲ, ಕುಡ್ಕೊಳ್ತದೆ ಅದು, ಎಲ್ಲ ಕುಡಿತದೆ ಅದು.
ಹ್ಮ್ ಹ್ಮ್. ಸರಿ ಸರಿ.
ಬೇಸಿಗೆ ಆದಾಗ ಮೇಲಿನ ಒಳಗಿಂದ ಕೊಡ್ತದೆ, ಅದೇ ಲೆಕ್ಕ.
ಈ ಸಲಿನೇ ಅದ್ ಎಕ್ಸ್ಪೀರಿಯನ್ಸ್ ಆಯ್ತು ಸರ್. ಲಾಸ್ಟ್ ಸೈಕ್ಲೋನ್ ಬಂತಲ್ಲ, ಅವಾಗ ಇಲ್ಲಿ ಮಳೆ ಬಂದಾಗ ಅಂದ್ರೆ ಸ್ವಲ್ಪ ಹೊತ್ತಿರೋದು, ನೀರ್ ಹೊಟ್ಟೋಗೋದು.
ಹಾಂ ಹಾಂ
ಅವ್ರ ಪಕ್ಕದ್ದೇನೆ ಅವ್ರು ನೀರ್ ನಿಂತ್ಬಿಟ್ಟಿದೆ ಓಡಾಡಕ್ಕಾಗಲ್ಲ ಅಂತ ನಮ್ ತೋಟದಲ್ಲಿ ಓಡಾಡೋರು.
ಹಾಂ,
ನಮ್ಗೆ ಈ ಸಲಿನೇ ಡಿಫ್ರೆನ್ಸ್ ಗೊತ್ತಾಯ್ತು ಅಷ್ಟು.
ಅಷ್ಟೇ. ಅದು 5 ತಿಂಗಳಿಗೆ ನಿಮ್ಗೆ ಅನುಭವ ಆಗಿದೆ ಅಲ್ವಾ?
ಹಾ, ಅದೇ.
ಹ್ಮ್.
ಇದು ನಿಜವಾದ ಅನುಭವ.
ನಾ ಹೌದಾ, ಅಯ್ಯೋ ನಮ್ ತೋಟನೂ ತೇವಾಗ್ಬಿಟ್ಟಿದ್ಯಾ ನೋಡೋಣ ಅಂತ ಬರ್ತೀವಿ. ತುಂಬಾ ಹಳ್ಳ ಇರೋ ಕಡೆ ಒಂಚೂರು ಇರೋದ್, ಬಟ್ ಬೇಗ ಹೀರ್ಕೊಂಡ್ಬಿಡ್ತಾ ಇತ್ತು ಎಲ್ಲ.
ಹಾಂ, ನೀವು ದೇಶ ವಿದೇಶ ಸುತ್ಕೊಂಡು ಬಂದಿದ್ದೀರಲ್ವಾ?
ಹೌದು.
ಹೇಳಿ ನೋಡೋಣ ಅದ್ರ ಕತೆ ಏನು ಅಂತ.
ಯಾವ ಥರ ಕತೆ ಸರ್?
ಕತೆ ಅಂದ್ರೆ ಈಗ ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ, ಈ ತಮ್ಮಯ್ಯ ಹೋಗ್ಬಿಟ್ಟು ಎಲ್ಲ ವಿದೇಶ, ಅಮೆರಿಕ, ರಷ್ಯಾ, ಜರ್ಮನ್ ಅವ್ರದ್ದೆಲ್ಲ ತೋಟ ಮಾಡ್ತಾರಪ್ಪ, ನಮ್ಮ ರೈತರು ಯಾರು ನೋಡಲ್ಲ ಅಂತಾರೆ.
<laughs>
ಅವ್ರಿಗೆ ಬೇರೆ ದೇಶದ ಮೇಲೆ ಆಸೆ, ಈಗ ನಿಮಗೂ ಒಂದು ಸಮಯದಲ್ಲಿ ಇತ್ತಲ್ವಾ, ನಮ್ಮ ಇಂಡಿಯಾದಿಂದ ಹೊರಗಡೆ ಹೋಗ್ಬಿಟ್ಟು ಏನೋ ಮಾಡ್ಬೇಕು ಅಂದ್ಬಿಟ್ಟು?
ಹ್ಮ್. ಇಲ್ಲ ಸರ್, ಅದು ನನ್ಗೆ ಯಾವತ್ತೂ ಆಸೆ ಇರಲಿಲ್ಲ.
ಹಾ
ಪರಿಸ್ಥಿತಿಗಳು ಹೆಂಗ್ ಬಂತು, ಹೋದೆ, ಇರೋಷ್ಟು ದಿನ ಇದ್ದೆ.
ಹಾ ಹಾ ಹಾ
ಯಾವತ್ತೂ ಅಲ್ಲೇ ಉಳ್ಕೋಬೇಕು ಅಂತ ನಮ್ಮ ಮನ್ಸಲ್ಲಿ ಇರಲೇ ಇಲ್ಲ.
ಸರಿ.
ಹಂಗಾಗಿ ನಾವು ಇತ್ತಾಗೆ ಬರಬೇಕು ಅಂದ್ಕೊಂಡೆ ಇಲ್ಲಿ ಬಂದ್ವಿ.
ಹಾ ಹಾ ಹಾ
ಬಂದಾಗಿಂದನೂ ತೋಟ ಮಾಡೋ ಆಸೆ ಇವಳಿಗಂತೂ ಇತ್ತು.
ಹಾ
ಆದ್ರೆ ನಾನೇ ಧೈರ್ಯ ಮಾಡಿರ್ಲಿಲ್ಲ.
ಓ ಹೋ ಓ ಹಾ ಹಾ
ನಾನು ಸ್ವಲ್ಪ ತಡ ಮಾಡಿದ್ ನಾನೇ. ಇಲ್ಲದೇ ಇದ್ರೆ ನಾವು 17, 18ರಲ್ಲೇ ಶುರು ಮಾಡ್ಬೇಕಿತ್ತು.
ಇದನ್ನ ಅಂದ್ರೆ 2017-18ರಲ್ಲಿ.
ನಿಮ್ ತೋಟಕ್ ಫಸ್ಟ್ ಬಂದಿದ್ದು ಅವಾಗ್ಲೇ 17ರಲ್ಲ 18ರಲ್ಲಿ.
ಹೌದೌದು.
ಹಾ ಹಾ
ಅವಾಗ ನಾವ್ ಸುಮ್ನೆ ಅಯ್ಯೋ ನಮ್ ತೋಟ ಇಲ್ಲ, ಯಾವ್ದಾದ್ರು ತೋಟ ನೋಡೋಣ ಅಂತ ಬಂದಿದ್ದು.
ಹಾ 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 ಹಾ
ಇನ್ನೇನೋ ಹಂಗೆ ಇದಾಗಿ
ಹಾ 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 ಆಮೇಲೆ ನೀವು ಹೋಗಿ ಆ ದೇಶದಲ್ಲಿ ಹೋಗ್ಬಿಟ್ಟು ಪುನಃ ಈಗ ನನ್ಗೆ ತುಂಬಾ ಜನ ಹೇಳೋದಾಗ್ತದೆ ಅಂದ್ರೆ, ಹೋಗೋದ್ರೆ ನೀವು ಟಿಕೆಟ್ ತಗೊಂಡಿದ್ರಿ ಬರಕ್ಕೆ, ವಾಪಸ್ ಬರಕ್ಕೆ
ನಾವ್ ಬರ್ಬೇಕು ಅಂತಾನೆ,
ಅಲ್ಲ, ನಾವು
ತೀರ್ಮಾನ ಮಾಡ್ಕೊಂಡಿದ್ರಿ, ರಿಟರ್ನ್ ಟಿಕೆಟ್ ತಗೊಂಡೆ ಹೊರಟಿರೋದು ನೀವು.
ಅಲ್ಲಿ ಇರ್ಬೇಕು ಅಂತ ಏನ್ ಹೋಗಿಲ್ಲ.
ಹೌದೌದು. ಅಂದ್ರೆ ನಾವು 18 ವರ್ಷ ಇದ್ದೆ ಸರ್ ಹೊರಗಡೆ.
ಏನ್ ತಮಾಷೆನಾ? 18 ವರ್ಷ ಇದ್ದವ್ರಿಗೆ ಅದ್ ಹೆಂಗೆ? ಕೆಲವರೆಲ್ಲ ಹೇಳ್ತಾರೆ ಅಲ್ಲಿ ಹೋದ್ರೆ ಆ ಬಣ್ಣದ ಲೋಕದ ಮಾಯಾ ಲೋಕದಲ್ಲಿ ಬರ್ಬೇಕು ಅನ್ಸೋದೇ ಇಲ್ಲ ಅಂತ, ನಿಜ?
ನನ್ಗೆ ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿದ್ದು ಅಂದ್ರೆ, ನಾವಿದ್ದಿದ್ದು ಆರ್ಟಿಕ್ ಸರ್ಕಲ್, ಬರೀ ಹಿಮ.
ಹಾ
ಅಲ್ಲಿ ಒಂದ್ ಮರನೂ ಬೆಳೆಯಲ್ಲ, ಒಂದಿಷ್ಟುದ್ದ ಹುಲ್ಲು ಸಮ್ಮರ್ ಅಲ್ಲಿ ಬರುತ್ತೆ ಬಿಟ್ರೆ ನಮ್ಗೆ ಮರ ನೋಡಕ್ಕೆ ಮರನೇ ಇಲ್ಲ ಸರ್ ಅಲ್ಲೆಲ್ಲ.
ಹಾ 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 ಹಾ
ಅದು ಆಗಿ ನನ್ಗೆ ಅಲ್ಲಿ ಇರಕ್ಕೆ ಆಗ್ತಿರ್ಲಿಲ್ಲ.
ಹಾ ಹಾ
ನಾವಿಲ್ಲಿ ತರ ಸ್ವಚ್ಛಂದವಾಗಿ ಹಸಿರು ಮಧ್ಯ, ಅಲ್ಲಿ ಜನ ಮರನೇ ನೋಡಿಲ್ಲ.
ಹಾ ಹಾ
ಅಲ್ಲಿ ಎಸ್ಕಿಮೋಸ್ ಜನಾಂಗದ ಜೊತೆ ಇದ್ದಿದ್ದು ಒಂದ್ 10 ವರ್ಷ.
ಹಾ ಹಾ ಹಾ
ಸೊ ಅಲ್ಲಿ ಆರ್ಟಿಕ್ ಸರ್ಕಲ್ ಒಳಗಡೆ ಬರೀ ಐಸೇನೆ ನಿಮ್ಗೆ.
ಹಾ ಹಾ ಹಾ
9 ತಿಂಗಳು ಐಸೆ, ಆಮೇಲೆ 3 ತಿಂಗಳು ಸೂರ್ಯ ಹುಟ್ಟಿದ್ದು ಮುಳುಗಲ್ಲ, 3 ತಿಂಗಳು ಕತ್ಲೆ, ಸೂರ್ಯ ಕಾಣಲ್ಲ.
ಹ್ಮ್ ಹ್ಮ್ ಓಹೋ ಹೋ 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 ಹಾ
ಆ ತರ ಸ್ಟಾರ್ಟಿಂಗ್ ಒಂದ್ 2 ವರ್ಷ ಚೆನ್ನಾಗಿತ್ತು.
ಹಾ ಹಾ
ಬಟ್ ನಮ್ಗೆ ದೂರ ಹೋದಾಗ ಬೆಲೆ ಗೊತ್ತಾಗುತ್ತೆ ಅಂತಾರಲ್ಲ, ನಮ್ಗೆ ಮಣ್ಣು ಬೇಕು, ಹುಲ್ಲು ಬೇಕು.
ಈ ಪಾಯಿಂಟ್ ನಿಮ್ಮ ಬಾಯಿಂದ ಬರ್ಬೇಕು ಅಂತ ನಾವು ನಿಮ್ಮನ್ನ ಇದು ಮಾಡಿದ್ದು. ನಾವು ಬೇರೆದೇ ಚಂದ, ದೂರದೇ ನಮ್ಗೆ ಚಂದ, ದೂರದ ಬೆಟ್ಟನೇ ಚಂದ ಅಂತಾರೆ.
ಅದೇ ಅದೇ.
ಅವಾಗ್ಲೇ ನಮ್ದು ಬೆಲೆ ಅರ್ಥ ಆಗೋದು ಯಾವಾಗ ಅಂದ್ರೆ.
ಇಲ್ಲ ಇಲ್ಲ, ಅಲ್ಲೆಲ್ಲ ಒಂದ್ಸಲಿ ಹೋಗಿದ್ ಬರ್ಬೇಕು.
ಖಂಡಿತ
ಅವಾಗ ನಮ್ದು ಅಂತ ಅಲ್ಲಿ ಎಷ್ಟೇ ಇದ್ರು ನಮ್ದು ಅನ್ಸಲ್ಲ ಸರ್ ನಿಮ್ಗೆ.
ಅನ್ಸಲ್ಲ ಅನ್ಸಲ್ಲ. ಹೌದೌದು.
ಜನನೂ ಅಷ್ಟೇ ಒಂಥರ ನಮ್ದು ನಮ್ದೇನೆ.
ಹಾ ಹ್ಮ್ ಹ್ಮ್
ಇಲ್ಲಿ ಹೆಂಗಾರು ಇರ್ಲಿ, ನಮ್ಗೆ ಇದೇ ಮಣ್ಣು ಬೇಕು, ಇದೇ ತೊಪ್ಪೆ ಬೇಕು, ಇದೇ ತುಳಸಿ ಬೇಕು.
ಹ್ಮ್ ಹ್ಮ್
ಅಲ್ಲಿ ಸಿಗಲ್ವಲ್ಲ.
ಹೌದು, ಸಿಗಲ್ಲ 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 ಸಿಗಲ್ಲ.
ಅಲ್ಲೆಲ್ಲ ಎವರ್ ಗ್ರೀನ್ ಇರುತ್ತೆ, ಬಟ್ ನಮ್ಗಿದೇ ಬೇಕು.
ಹ್ಮ್. ಈಗ ಹೋಗಿ ತುಂಬಾ ಜನ ಅಲ್ಲೇ ಇದ್ದಾರಲ್ಲ, ಅವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಲ್ಲ, ಅವ್ರವ್ರ ಇದು ಸರ್.
ಅವ್ರವ್ರ ಪರ್ಸನಲ್.
ಆದ್ರೆ ನಾನ್
ಅಲ್ಲ, ಆದರೂ ಅವ್ರವ್ರಿಗೆ ಬಿಟ್ಟಿದ್ದೀರಿ, ಆದರೂ ಒಂದು ರಿಕ್ವೆಸ್ಟ್ ಏನು ಅಂತ ವಿನಂತಿ.
ಅಲ್ಲ, ಅದೇನಂದ್ರೆ ಸರ್, ಎಲ್ಲರಿಗೂ ಏನಂದ್ರೆ, ಎಲ್ಲರೂ ನನಗೆ ನನ್ನ ಸ್ನೇಹಿತರೆಲ್ಲರೂ ಎಲ್ಲರೂ ಒಂದಿನ ವಾಪಸ್ ಬರ್ಬೇಕು ಅಂತ ಮನ್ಸಲ್ಲಿದೆ.
ಹ್ಮ್ ಹ್ಮ್
ಆದ್ರೆ ಎಷ್ಟು ಹಣ ಸಾಕು ಅನ್ನೋದ್ರ ಬಗ್ಗೆ ಯಾರಿಗೂ ಕರೆಕ್ಟಾಗಿ ಇಷ್ಟೇ ಸಾಕು ಅಂತ ಗೊತ್ತಿಲ್ಲ.
ಹಾ ಗೊತ್ತಿಲ್ಲ.
ಅದೇನಾಗುತ್ತೆ, ಇನ್ ಸ್ವಲ್ಪ ದಿನ, ಇನ್ ಸ್ವಲ್ಪ ದಿನ ಅನ್ನೋ ಅಷ್ಟರಲ್ಲಿ ಮಕ್ಕಳು ಬೆಳೆದಿರ್ತಾರೆ.
ಹ್ಮ್ ಹಾ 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 ಸೆಟ್ ಆಗ್ಬಿಡ್ತಾರೆ.
ಮಕ್ಕಳು ಅಲ್ಲಿನ ವಾತಾವರಣಕ್ಕೆ ಬೆಳೆದೋಗಿರ್ತಾರೆ.
ಹೌದೌದು.
ಇಲ್ಲಿ ಬಂದು ಅವ್ರು ಇರಲ್ಲ.
ಹಾ ಹಾ ಹಾ
ಆ ಥರ ಪ್ರಯತ್ನ ಪಟ್ಟವರು ಎಷ್ಟೋ ಜನ ಏನಾಗಿದೆ, ಬಂದು ಅಪ್ಪ ಅಮ್ಮ ಇಲ್ಲಿ ಉಳ್ಕೋತಾರೆ, ಮಕ್ಕಳು ತಿರ್ಗಾ ಅಲ್ಲಿ ಹೋಗ್ತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ತಿರ್ಗಾ ಅವರು ಒಟ್ಟಿಗೆ ಇರಕ್ ಆಗೋದೇ ಇಲ್ಲ ಅಂತ ಇವ್ರ ವಯಸ್ಸಾದ್ಮೇಲೆ ಮಕ್ಕಳ ಜೊತೆ ಇರ್ಬೇಕು ಅಂತ ಮತ್ತೆ ಹೋಗ್ತಾರೆ.
ಹ್ಮ್
ಆ ಥರ ಸೈಕಲ್ ಸರ್ ಅದು.
ಸರ್ಕಲ್.
ಯಾವಾಗ್ಲೂ ಒಂದು ಆಪರ್ಚುನಿಟಿ ಸಿಗುತ್ತೆ.
ಹಾ ಹಾ ಹಾ
ಹೋದವ್ರಿಗೆಲ್ಲರಿಗೂ ವಾಪಸ್ ಬರಕ್ ಒಂದು ಆಪರ್ಚುನಿಟಿ ಸಿಗುತ್ತೆ.
ಇದೆ. ಹೌದೌದು.
ಅದ್ ಸಿಕ್ಕಾಗ ತಗೊಳ್ಳಿಲ್ಲ ಅಂದ್ರೆ ಕಷ್ಟ.
ಹ್ಮ್ ಹ್ಮ್ ಹ್ಮ್
ನಾವು ನಮ್ಮ ಮನ್ಸಲ್ಲಿ ಇತ್ತದು ಇಷ್ಟು ಬರ್ಲೇಬೇಕು ಅಂತ. ನಂತರನೇ ನನ್ನ ಇಬ್ರು ಸ್ನೇಹಿತರು,
ಹ್ಮ್ ಹ್ಮ್
ಆ ಟೈಮಲ್ಲಿ ಒಂದ್ ಮೂರ್ನಾಲ್ಕು ಜನ ಬಂದ್ರು.
ನಾವೆಲ್ಲರೂ ಒಂದೇ ಸರಿ ಬಂದ್ವಿ.
ಹ್ಮ್ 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 ಹ್ಮ್
ನಾವೆಲ್ಲರೂ ಒಂದೇ ಇದು ತರವಾಗಿ ಯೋಚನೆ ಮಾಡ್ತಿದ್ರಿಂದ ಆಯ್ತು, ಇಲ್ಲದೆ ಇದ್ರೆ ಆಗ್ತಿರ್ಲಿಲ್ಲ.
ಬಂದೆಲ್ಲ ಸೆಟ್ಲ್ ಆದ್ರು.
ಹ್ಮ್ ಹ್ಮ್
ನನ್ನ ಸ್ನೇಹಿತರು ಸುಮಾರು ಜನ US ಅಲ್ಲಿ ಇದ್ದಾರೆ ಇನ್ನೂ.
ಹ್ಮ್ ಹ್ಮ್ ಹ್ಮ್
ಅವ್ರು ಎಲ್ಲಾರ್ಗೂ ಬರ್ಬೇಕು ಅಂತಲೇ ಆಸೆ.
ನೀವು ಒಂದು ಫೋಟೋ ಕಳ್ಸಿದೀರಾ ಇಲ್ಲಿ ಏನ್ ಮಾಡ್ತಾ ಇದೀನಿ ಅಂತ?
ಇದೆಲ್ಲ ಇನ್ನೂ ಆಗಿಲ್ಲ.
ಕಳ್ಸ್ಕೊಡಿ. ಓ <laughs> ನೋಡಪ್ಪ ಹಿಂಗೆ ಮಾಡಿದ್ದಾರೆ ಯಾರು.
ನಮ್ ಮಗ್ಳುನು 4 ವರ್ಷ 5 ವರ್ಷ ಇರುವಾಗ ಕರ್ಕೊಂಡ್ ಬಂದ್ಬಿಟ್ವಿ.
ಹಾ ಹಾ
ಇನ್ನೊಂದ್ 2-3 ವರ್ಷ ಅಲ್ಲೇ ಇದ್ದಿದ್ರೆ ಅವಳಿಗೂ ಕಷ್ಟ ಆಗ್ಬಿಡೋದು.
ಹಾ, ಹಾ. ಹೌದೌದು.
ನಮ್ಗೂ ನಾವ್ ಇಲ್ಲೇ ಬೆಳಿಲಿ, ಹುಟ್ಟಿರೋದಿಲ್ಲೇ, ನಮ್ದು ಅಂತ ಒಂದ್ ದೇಶ ಇದೆ, ಇಲ್ಲಿ ಬೆಳಿಲಿ, ಆಮೇಲೆ ಅವ್ರ ಎಲ್ ಬೇಕು ಹೋಗಿದ್ ಬರ್ತಾರೆ ಒಂದ್ ರೌಂಡ್ ಅಂತ.
ಹಾ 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 ಈಗ ಅಲ್ಲಿ ಹುಟ್ಟಿದವ್ರಿಗೆ ಅಲ್ಲಿದೆ ಸಿಟಿಸನ್ ಸಿಗ್ತದಂತೆ ನಿಜಾನ?
ಹೌದು ಹೌದು, ಅಮೆರಿಕಾದಲ್ಲಿ ಅದೊಂದಿದೆ, ಹುಟ್ಟಿದವ್ರಿಗೆ ಅದು ಅಂತ.
ಹಾ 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 ಹಾ
ಇವಾಗ ಸುದ್ದಿ ಏನು ಅಂದ್ರೆ ಟ್ರಂಪ್ ಅದನ್ನ ಬದಲಾಯಿಸುವ ಸಾಧ್ಯತೆ ಇದೆ ಅಂತ.
ಮತ್ತೆ ಟ್ರಂಪ್ ಬೇರೆ ದೇಶದಿಂದ ಬಂದವ್ರಿಗೆ.
ಅದು ಒಂದಾದ್ರೆ ಇಲ್ಲಿಂದ ವಲಸೆ ಹೋದೊಂದ್ ಸ್ವಲ್ಪ ಕಡಿಮೆ ಆಗುತ್ತೆ.
ಹಾ ಹಾ ಉಳ್ಕೊಳ್ಳೋದು. ಅಲ್ಲ, ಈಗ ಒಂದು ನೀವು ಹೇಳಿದ್ರಿ ಹಣ ಎಷ್ಟು ಬೇಕು ಸಾಕು ಅನ್ನೋದೊಂದು ಲೆಕ್ಕ, ಅದು ಅವನು ಗೊತ್ತಾಗಲ್ಲ. ಈ ಹಣ ಅನ್ನೋದು ಹೆಂಗೆ ಅಂತ ಹೇಳಿದ್ರೆ ಒಂಥರ ದಾಹ ಇದ್ದಂಗೆ, ಬಾಯಾರಿಕೆ ಇದ್ದಂಗೆ.
ಹೌದು,
ನಾವು ಆ ಬಾಯಾರಿಕೆಯಲ್ಲಿ ನಾವು ಉಪ್ಪು ನೀರು ಕುಡಿತಾ ಇದ್ದಷ್ಟು ನಾವು ಪುನಃ ಕುಡಿಬೇಕು ಕುಡಿಬೇಕು ಅನ್ನಿಸ್ತಾ ಇರ್ತದೆ. ಈಗ ಪ್ರಕೃತಿ ನಿಯಮ ಏನಿದೆ ಅಂದ್ರೆ, ಆರೋಗ್ಯದ ವಿಚಾರದಲ್ಲಿ ಹೇಳೋದಾದ್ರೆ, ಯಾರಾದರೂ ಬಿಸಿಲಿಂದ ಬಂದವರು ಮನೆ ಒಳಗಡೆ ಬಂದಂಗೆ ಕೋಲ್ಡ್ ಯಾವುದು ಕುಡಿಬಾರ್ದು. ಮನೆ ಒಳಗಡೆ ಬಂದಂಗೆ ಫ್ಯಾನ್ ಹಾಕ್ಬಾರ್ದು, AC on ಮಾಡಬಾರ್ದು. ಯಾಕಂದ್ರೆ ಹೊರಗಡೆ ವಾತಾವರಣದಿಂದ ನಾವು ಮನೆಗೆ ಬಂದು ಒಳಗಡೆ ರೂಮ್ ಒಳಗಡೆ ಒಂದು 10 ನಿಮಿಷ 15 ನಿಮಿಷ ಆದಮೇಲೆ ನಾವು ACನೋ ಫ್ಯಾನೋ ಹಾಕೋಬೇಕು. ಸಡನ್ ಆಗಿ ಹಾಕೊಂಡಾಗ ಅದರಲ್ಲಿ ತುಂಬಾ ಜನರಿಗೆ ಆರೋಗ್ಯದ ಸಮಸ್ಯೆ ಈಗಾಗಲೇ ಬಂದಿದೆ, ಗೊತ್ತಾಗಲ್ಲ. ಅದನ್ನ ಕೃಷ್ಣ ಭಗವದ್ಗೀತೆಯಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾನೆ, ಉಷ್ಣಂ ಉಷ್ಣೇನ ಸಮತ ಶೀತಂ ಶೀತೇನ ಸಮತ ಅಂತ. ಈ ಬಿಸಿಯ ವಾತಾವರಣದಿಂದ ಹೊರಗಡೆಯಿಂದ ಬಂದವರು ಮನೆ ಒಳಗಡೆ ಬಂದ್ಮೇಲೆ ಬಿಸಿನೇ ಕುಡಿಬೇಕು, ಆವಾಗಲೇ ಅವ್ರ ಬಾಡಿ ಕೂಲ್ ಆಗೋದು. ಅದೇ ಕೃಷ್ಣ ಭಗವದ್ಗೀತೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಉಷ್ಣಂ ಉಷ್ಣೇನ ಸಮತ ಶೀತಂ ಶೀತೇನ ಸಮತ ಅಂತ. ಆ ಬಿಸಿ ವಾತಾವರಣದಲ್ಲಿ ಈಗಲೂ ಕೇರಳದಲ್ಲಿದೆ. ಕೇರಳದಲ್ಲಿ ಯಾರಾದರೂ ಅವ್ರ ಜಮೀನಲ್ಲಿ ಹೊರಗಡೆ ಕೆಲಸ ಮಾಡಿ ಬಿಸಿಲಿಂದ ಮನೆಗೆ ಬಂದಾಗ ಅವ್ರು ಕುಡಿಯೋದು ಪುನಃ ಬಿಸಿ ಗಂಜಿನೇ, ಅಥವಾ ಬಿಸಿ ಟೀ, ಅಥವಾ ಬಿಸಿ ಬ್ಲ್ಯಾಕ್ ಟೀ ಇದನ್ನ ಕುಡಿತಾರೆ. ಹಾಗೇನಾಗ್ತದೆ, ಬಾಡಿ ಅದನ್ನ ಕೂಲ್ ಮಾಡ್ತದೆ. ನಾವೇನ್ ಮಾಡ್ತೀವಿ ಅಂದ್ರೆ ಫ್ರಿಡ್ಜಲ್ಲಿರೋ ಐಸಲ್ಲಿರೋ ತೆಗೆದು ಕುಡಿತೀವಿ, ಆಮೇಲೆ ಫ್ಯಾನ್ ಹಾಕೊಳ್ತೀವಿ, AC ಹಾಕೊಳ್ತೀವಿ. ಅದೇನಾಗ್ತದೆ, ಸಡನ್ ನಮ್ಮ ದೇಹ ಅದಕ್ಕೆ ಸೆಟ್ ಆಗೋದಿಲ್ಲ. ಆಮೇಲೆ ಸೀತಂ ಸೀತೆಯನ್ನು ಸಮಾಧಾನ ಅಂತ ಹೇಳಿದ್ರೆ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಮ್ಗೆ ಬಾಳೆಹಣ್ಣು ತಿನ್ನೋದ್ರಿಂದ ಕೆಲವ್ರು ಹೇಳ್ತಾರೆ ನನಗೆ ಕೋಲ್ಡ್ ಆಗ್ತದೆ ಅಂತ. ಬಾಳೆಹಣ್ಣು ತಿನ್ನೋದ್ರಿಂದ ಕೋಲ್ಡ್ ಆಗೋದಲ್ಲ, ಬಾಳೆಹಣ್ಣಲ್ಲಿ ತಿಂದಾಗ ನಿಮ್ಮ ದೇಹದಲ್ಲಿರೋ ಕೋಲ್ಡ್ ಅನ್ನ ತೆಗೆಯುವ ಸಾಮರ್ಥ್ಯ ಇದೆ ಅದಕ್ಕೆ. ಅದಕ್ಕೆ ನಿಮ್ಗೆ ಅದೇ ಕೋಲ್ಡ್ ಅನಿಸ್ತದೆ ಅಷ್ಟೇ. ಹಾಗೆ ಯಾವಾಗಲೂ ನಾವು ಪ್ರಕೃತಿಯ ಜೊತೆಯಲ್ಲೇ ಬದುಕಬೇಕೇ ವಿನಃ ಹಣ ಬೇಕು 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 ಅನ್ಕೊಂಡು ಹೋಗ್ತಾ ಇದ್ದಷ್ಟು ಏನಾಗ್ತದೆ, ಅದು ಸಾಕೇ ಆಗೋದಿಲ್ಲ. ಅದಕ್ಕೆ ನೆವರ್ ಎಂಡಿಂಗ್. ಅದಕ್ಕೆ ಹೋಗಿದ್ದಾರೆ. ಈಗ ನೀವು ಹೇಳಿದ್ರಿ ನಮ್ಮ ಮಗು ಇನ್ನೊಂದು 3-4 ವರ್ಷ ಇದ್ದಿದ್ರೆ ಆ ವಾತಾವರಣಕ್ಕೆ ಅವನು ಸೆಟ್ ಆಗ್ಬಿಡೋದು ಅಂದ್ಬಿಟ್ಟು. ಅದ್ರ ಒಳಗಡೆ ನೀವು ಕರ್ಕೊಂಡು ಬಂದ್ರಿ, ನಿಮಗೂ ಸೆಟ್ ಆಯಿತು, ನಿಮ್ಮ ಮನಸ್ಸಲ್ಲಿ ಮೊದಲೇ ತೀರ್ಮಾನ ಆಯಿತು, ಬಂದ್ರಿ. ಇನ್ನು ನಾನು ಕೆಲವ್ರಿಗೆ ಏನು ರಿಕ್ವೆಸ್ಟ್ ಮಾಡೋದಂದ್ರೆ, ಹೋದ್ರಿ ಒಂದು 5 ವರ್ಷ 10 ವರ್ಷ ದುಡಿದ್ರಿ, ಸ್ವಲ್ಪ ಏನೋ ಅಮೌಂಟ್ ಆಯಿತು, ಏನು ಬೇಡ ನಿಮಗೆ. ಬೆಂಗಳೂರು ಮೈಸೂರಿನಲ್ಲಿ ಒಂದು ಮನೆ ಕಟ್ಟಬೇಕಾದ್ರೆ ನಿಮ್ಗೆ ಇವತ್ತೊಂದು 50 ಲಕ್ಷದಿಂದ 1 ಕೋಟಿ ರೂಪಾಯಿ ಒಂದು ಸೈಟ್ಗೆ ಬೇಕು.
ಹ್ಮ್
ಮನೆ ಕಟ್ಟಕ್ಕೆ ಒಂದು 2-3 ಕೋಟಿ ಬೇಕು. ಅಷ್ಟು ಮಾಡ್ಕೊಂಡು ಬಂದರೆ ಬೆಂಗಳೂರು ಮೈಸೂರಲ್ಲಿ ಇರಬೇಡಿ, ಹಳ್ಳಿಗೆ ಬಂದ್ಬಿಡಿ.
ಹ್ಮ್
ಈಗಲೂ ನಮ್ಮ ತುಂಬ ಜನ ಅಮೇರಿಕದವರು ನನಗೆ ತುಂಬ ಜನ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು 2-3 ಕೇಸ್ ನನ್ನ ಹತ್ರನೇ ಇದೆ. ಕಷ್ಟಪಟ್ಟು ಅವನು ಓದಿ ಅಮೇರಿಕಕ್ಕೆ ಹೋದ, ಹೋಗ್ಬಿಟ್ಟು ಏನು ಮಾಡಿದ್ದಾನೆ, ಅವನ ತಂದೆಗೆ ಸ್ವಲ್ಪ ದುಡ್ಡು ಕಳ್ಸಿದಂತೆ, ಅಪ್ಪ ಒಂದು 2 ಎಕರೆ ಜಮೀನು ತಗೊಂಡು ತೋಟ ಮಾಡೋಣ ಅಂತ. ಅವರು ನಾವು ಪಟ್ಟಿರೋ ಕಷ್ಟನೇ ಸಾಕು ಅಂದ್ಬಿಟ್ಟು ಇವನು ಅಮೇರಿಕ ಕಳ್ಸಿದ್ರೆ ಪುನಃ ಇವನು ಬಂದು ಕಷ್ಟ ಪಡ್ತಾನಲ್ಲ, ಏ ನಿನ್ಗೆ ಓದ್ಸಕ್ಕೆ ಅದು ಖರ್ಚಾಯ್ತು ಕಣೋ, ಇದು ಖರ್ಚಾಯ್ತು ಕಣೋ, ಅಲ್ಲಿ ಕೊಟ್ಟ ನೋಡು. 4-5 ವರ್ಷ ಆದ್ಮೇಲೆ ಏನಪ್ಪ ಜಮೀನ್ ತೆಗ್ದ ತೋಟ ಮಾಡ್ದ ಅಂದ್ರೆ, ಏ ನಿನ್ಗೆ ಓದ್ಸಿದಕ್ಕೆ ಅದಕ್ಕೆ ಖರ್ಚಾಯ್ತು ಕಣೋ ಅಂದ್ಬಿಟ್ಟು ಬಿಟ್ರು. ಇದು ಅಪ್ಪನ ಕೈಲಿ ಸರಿ ಆಗಲ್ಲ ಅಂದ್ಬಿಟ್ಟು ತಮ್ಮನ ಕಳ್ಸದಂತೆ. ಯಾಕಂದ್ರೆ ತಮ್ಮ ನನ್ನ ಸಮಕಾಲೀನ ಮನಸ್ಸಿನ ಇರೋನು, ಅವನಿಗಾದ್ರೂ ನಾವು ಕಳ್ಸ್ಕೊಡೋಣ ಅಂದ್ಬಿಟ್ಟು ಅವನಿಗೊಂದು ಸ್ವಲ್ಪ ಅಮೌಂಟ್ ಕಳ್ಸ್ಕೊಟ್ಟು ಜಮೀನೆಲ್ಲ ತೆಗೆದು ತೋಟ ಮಾಡು ಅಂದ್ರೆ ಅವನೇನ್ ಮಾಡಿದಾನೆ, ಅಯ್ಯೋ ನಮ್ಮ ಅಣ್ಣನಿಗೇನೋ ಹೇಳ್ತಾನೆ, ಇಲ್ಲಿ ಮಾಡೋರು ಯಾರು
ಹೌದು.
ಅಂತೇಳಿ ಅವನು ಮಾಡಿಲ್ಲ. ಅವನ್ನ ಪುನಃ ಕೇಳಿದಾಗ, ಅಯ್ಯೋ ಅಣ್ಣ ಇಲ್ಲಿ ಯಾವ್ದು ಜಮೀನು ಸಿಕ್ಕಿಲ್ಲ, ಅದು ಹಾಗೆ ಹೀಗೆ ಅನ್ಕೊಂಡು ಇದೆಲ್ಲ ಆಗೋ ಕೆಲಸ ಅಲ್ಲ, ನೀನ್ ಬಾ ಆಮೇಲೆ ನೋಡೋಣ ಅಂದಂತೆ. ಇಬ್ಬರಿಗೂ ದುಡ್ಡು ಕಳಿಸ್ದೆ, ಅವರು ವೇಸ್ಟ್ ಮಾಡಕ್ ಬಿಟ್ರು ಅಂತೇಳಿ ಅವ್ರು ಮೊನ್ನೆ ಯಾವುದೋ ನಮ್ದು ಒಂದು ಚಾನಲ್ ನೋಡಿ, ತಂದೆನೂ ಮಾಡಲಿಲ್ಲ ತಮ್ಮನೂ ಮಾಡಲಿಲ್ಲ, ನಾನು ಇನ್ನೊಂದು 5 ವರ್ಷ ಬಿಟ್ಟು ಬರ್ತೀನಿ, ದಯಮಾಡಿ ನನಗೊಂದು ಎಕರೆ ಜಮೀನು ತೆಗೆದು ತೋಟ ಮಾಡಿಕೊಡಿ,
ಅವರೇ ಬಂದ್
ಹ್ಮ್
ವಾರದಲ್ಲಿ 15 ದಿನದಲ್ಲಿ ಒಂದೊಂದು ದಿನ ನನ್ನ ಜಮೀನಲ್ಲಿ ಏನು ನಡೀತಾ ಇದೆ ನನಗೆ ಒಂದು ವಿಡಿಯೋ ಕಳಿಸ್ಕೊಡಿ ಅಂದ್ಬಿಟ್ಟು ಆ ಪುಣ್ಯಾತ್ಮ ನನ್ನ ಅಕೌಂಟಿಗೆ ದುಡ್ಡು ಕಳಿಸ್ಬಿಟ್ಟಿದ್ದಾನೆ.
ಒಂದು ವಿಡಿಯೋ ಕಳಿಸಿ ಸಾಕು. ಹ್ಮ್ ಹಾಂ
ನಾನು ಜಮೀನು ತಗೊಂಡು ಆ ತೋಟನ ಮಾಡ್ತಾ ಇದ್ದೀನಿ.
ಹಾಂ ಹ್ಞೂ ಹ್ಞೂ
ಅವ್ನು ಬಂದ ಮೇಲೆ ನನಗೆ ಆ ಜಮೀನು ಅವನಿಗೆ ಬರ್ಕೊಡ್ಬೇಕು. ನಾನು ಅಲ್ಲಿವರೆಗೂ ಆ ಜಮೀನು ಯಾರ ಹೆಸರಲ್ಲಿ ಇರ್ತದೆ? ನನ್ನ ಹೆಸರಲ್ಲಿ ಇರ್ತದೆ.
ನಿಮ್ಮ ಹೆಸರಲ್ಲೇ. ಹಾಂ ಹಾಂ ಹ್ಞೂ
ಹಾಗೆ ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೊರಗಡೆದೇ ಚಂದ ಅಂತ ತಿಳ್ಕೊಳ್ತಾರೆ. ಈಗ ಅಮೇರಿಕಾ, ರಷ್ಯಾ, ಜರ್ಮನ್ನು ಆ ದೇಶ ನೋಡಿದಾಗ ಆ ಥರ ಹಂಗಿರ್ತದೆ. ಬಟ್ ನಮ್ಮ ತಾಯಿಯ ಮಡಿಲು ಮತ್ತು ನಮ್ಮ ತಾಯಿ ಭೂಮಿ, ಜನ್ಮಭೂಮಿ ಇದೆಯಲ್ಲ, ಅದಕ್ಕಿಂತ ಶ್ರೇಷ್ಠವಾದ್ದು ಮಡಿಲು ಜಗತ್ತಲ್ಲೆಲ್ಲೂ ಇಲ್ಲ.
ಖಂಡಿತ ಇಲ್ಲ. ಹ್ಞೂ
ನೀವು ಬಂದ್ರಿ, ಮತ್ತೆ ನೀವು ಬಂದು ಏನೋ ಅಮ್ಮನಿಗೇನೋ ತೋಟ ಮಾಡ್ಬೇಕಂತ ಏನು ಇಂಟ್ರೆಸ್ಟ್ ನಿಮಗೆ?
ಹಸ್ರು ನಾವು ಚಿಕ್ಕ ವಯಸ್ಸಲ್ಲಿ ನಾವು ತಾತನ್ ತೋಟ ಇತ್ತು ಹುರದಲ್ಲಿ, ಒಬ್ರು ಗದ್ದೆ ಮಾಡ್ತಿದ್ರು.
ಹಾಂ, ಹುರ್ರ ಅಂದ್ರೆ
ಏನೋ ಆ ವಾತಾವರಣದಲ್ಲೇ ಬೆಳ್ದಿದ್ದು ಸರ್.
ಇಲ್ಲಿ
ದೂರದ ಪಕ್ಕ ಹುರ್ರ.
ಇಲ್ಲಿ ಪುರ ಇದೆಯಲ್ಲ ಅಲ್ಲಿ ಇಬ್ರು ತಾತಿಂದ್ರು ಅಲ್ಲೇ.
ಹಾಂ ಹಾಂ, ಅಲ್ಲಿಗೆ ನಾನು 4 ಗಂಟೆಗೆ ಹೋಗ್ಬೇಕು ಒಂದ್ ಕಡೆಗೆ. ಹಾಂ ಹೇಳಿ. ಹಾಂ
ನಾವು ಚಿಕ್ಕ ವಯಸ್ಸಿಂದ ಏನೋ ಗಿಡ ಮರದ ಜೊತೆ ಬೆಳ್ದು ಅದೇ ಹಣ್ಣಿನ ತೋಟ ಮಾಡ್ಬೇಕು ಅಂತ ಏನೋ ಆಸೆ.
ಹಾಂ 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 ಹಾಂ, ಹೌದು.
ನಾವು ಅದೇ ಒಂದ್ ಅರ್ಧ ಎಕರೆನ ತಗೊಂಡ್ ಸೊಪ್ಪು ಬೆಳಿಬೇಕು, ಫ್ರೆಶ್ ಆಗಿ ಕಿತ್ಕೋಬೇಕು, ಅಡ್ಗೆ ಮಾಡ್ಬೇಕು ಅಂತ ಭಾರಿ ಆಸೆ.
ಹಾಂ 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 ಹಾಂ, ಹೇಳಿ ಇವ್ರನ್ನ ಏನೋ ಕಷ್ಟಪಟ್ಟು ಒಪ್ಸಿದ್ರಿ.
ನನ್ ಜೊತೆಗ್ ನನ್ ತಂಗಿ ಯಜಮಾನ್ ಅವ್ರು ಬೆಂಗಳೂರು ಬಿಟ್ಟು ಬಂದ್ಬಿಟ್ರೆ ಅವ್ರಿಗೆ ಸ್ವರ್ಗಕ್ಕೆ ಬರ್ತಾ ಇದೀವಿ ಅನ್ನೋ ತರ ಅವ್ರ್ ಕಾಯ್ತಿರ್ತಾರೆ.
ಹಾಂ ಹಾಂ, ಯಾಕೆಂದ್ರೆ ಇದೆಲ್ಲ ಈಗ ನೀವು ನಿಮ್ಮ ಸ್ನೇಹಿತರಿಗೆ ಸ್ವಲ್ಪ ಇದನ್ನೆಲ್ಲ ತೋರಿಸಿಯಪ್ಪ, ಅವ್ರೇನೋ
ಸುಮಾರು ಜನ ಬಂದು ನೋಡ್ಕೊಂಡು ಹೋಗ್ತಿದಾರೆ ಸರ್, ನಿಮ್ ವಿಡಿಯೋ ನೋಡಿ ಇನ್ಸ್ಪೈರ್ ಆಗಿ.
ಹಾಂ ಹಾಂ
ನಮ್ಮನ್ನ ಅವರು ಒಂದ್ ವಿಡಿಯೋದಲ್ಲಿ ನೋಡಿ ಲಾಸ್ಟ್ ವೀಕ್ ಒಬ್ರು ಬಂದಿದ್ರು, ತಮ್ಮಯ್ಯ ಸರ್ದು ತುಂಬಾ ಚೆನ್ನಾಗಿದೆ, ನಾವು ಅವ್ರದ್ದು 6 ಎಕರೆ ಇದೆ,
ಹಾಂ ಹಾಂ
ಕ್ಲಾಸ್ಗೆಲ್ಲ ಬಂದಿದ್ರು ಸರ್.
ಹಾಂ ಹೌದಾ?
1 ಎಕರೆ ಸರಿ ಇದೇ ತರ ಮಾಡ್ತೀವಿ, ತುಂಬಾ ಚೆನ್ನಾಗಿದೆ, ಗೊತ್ತೇ ಆಗಲ್ಲ ಟೆಂಪ್ರೇಚರು, ನಮ್ದು ಎಷ್ಟು ಬಿಸಿ ಅನ್ಸುತ್ತೆ ಅನ್ಬಿಟ್ಟು.
ಹಾಂ ಹೌದು. ಹ್ಮ್ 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 ಹುಬ್ಳಿ, ಧಾರವಾಡ, ಬೆಳಗಾಮು, ಬಿಜಾಪುರ, ಈ ಚಿತ್ರದುರ್ಗದಲ್ಲಿ ಇರೋರಿಗೆಲ್ಲರೂ ಒಂದೇ ರಿಕ್ವೆಸ್ಟ್ ನಂದು, ನಿಮ್ಮ ಜಮೀನಲ್ಲಿ ಇದಕ್ಕಿಂತಾನು ಚೆನ್ನಾಗಿ ಬರ್ತದೆ.
ಹ್ಮ್.
ಹ್ಮ್
ಅವ್ರ ಕಡೆ ಬಿಸಿಲು ಚೆನ್ನಾಗಿರೋದ್ರಿಂದ ಭಾಳ ಚೆನ್ನಾಗಿ ಬರ್ತದೆ. ಬುಡದಲ್ಲಿ ನೀರು, ಮೇಲ್ಗಡೆ ಬಿಸಿಲು ಇದ್ರೆ ಎಲ್ಲ ಕಡೆನೂ ಅದ್ಭುತವಾಗಿ ಬರ್ತದೆ. ಹಾಗೆ ಜನರಿಗೆ ನಾವು ಮಾಡೋ ಕೆಲಸ ಮಾದರಿ ಆಗ್ಬೋದು. ಈಗ ನಿಮ್ಮ ಹತ್ರ ನಾವು ಇಲ್ಲಿ ಖರ್ಚು ಮಾಡಿರೋ ದುಡ್ಡಲ್ಲಿ ಹೊರಗಡೆ ಒಂದು ಸೈಟ್ ತಗೊಂಡು ಒಂದು ಮನೆಯೆಲ್ಲ ಕಟ್ಬೋದಾಗಿತ್ತು. ಅದು ಜೀವನ ಅಲ್ಲ, ಅದು ಜೀವನ ಅಲ್ಲ, ಅದೆಲ್ಲರೂ ಮಾಡ್ತಾರೆ.
ಹ್ಮ್
ಅದೇ ನಮ್ಮದು ಒಂದು ವಿಶೇಷವಾಗಿರ್ಬೇಕು. ಮೊನ್ನೆ ಯಾರೋ ಒಬ್ರು ಹೇಳ್ತಾ ಇದ್ರು, ಯಾರೋ ನೆಂಟರು, ಯಾರೋ ನಮ್ಮ ಕಡೆ ಯಾರೋ ತೀರೋದ್ರು. ಈಗ ನನಗೇನಾಗಿದೆ ಅಂದ್ರೆ, ಈ ಫೀಲ್ಡ್ ಬಂದ್ಮೇಲೆ ನೆಂಟರದು ಮದುವೆ, ಯಾರೋ ಸಂಬಂಧಿಕರದು ಇದು ಎಲ್ಲ ಆದ್ರೆ ಹೋಗಕ್ಕೆ ಆಗ್ತಾ ಇಲ್ಲ.
<laughs>
ಹ್ಮ್.
ಹೋಗಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನನ್ನನ್ನು ಅವ್ರು ಬಿಟ್ಬಿಟ್ಟಿದ್ದಾರೆ, ನಾನು ಅವ್ರನ್ನ ಬಿಟ್ಟಿಲ್ಲ. ಇವನು ಯಾವುದಕ್ಕೂ ನಮ್ಗೆ ಲೆಕ್ಕಕ್ಕಿಲ್ದಿರೋನು ಅಂದ್ಬಿಟ್ಟು ಎಲ್ಲ ನಮ್ಮ ಫ್ಯಾಮಿಲಿಲಿ, ಕುಟುಂಬದಲ್ಲಿ, ಹೊಲದಲ್ಲಿ ಎಲ್ಲ ನನ್ನ ಏನ್ ಮಾಡಿದ್ರೆ ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ. ನನಗೆ ಬಾರಿ ಒಂದ್ಸಲ ಇದರಲ್ಲಿ ಸಮಾಧಾನದಲ್ಲಿದ್ದೀನಿ.
ಆದ್ರೆ ನಿಮಗೆ ಬೇರೆ ದೊಡ್ಡ ಕುಟುಂಬ ಸಿಕ್ಕಾಗೆ.
ಅದೇ ಅದೇ ಇದೆ, ಇದು ಇದಾಗ್ಬಿಟ್ಟಿದೆ. ಹಾಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಈ ಪ್ರಕೃತಿ ಜೊತೆಯಲ್ಲಿ ಇದ್ದಾಗ ನಾವು ಅಲ್ಲಿ ಮಾಡ್ಬೋದು. ಅಲ್ಲಿ ಮಾಡಿದಾಗ ಏನಾಗ್ತದೆ ಅಂದ್ರೆ, ನಾವು ಅವ್ರ ಥರನೇ ಆಗ್ಬಿಡ್ತೀವಿ. ನಾವು ಬೇರೆಯವ್ರಿಗಿಂತ ಚೇಂಜ್ ಆಗ್ಬೇಕೀಗ. ಈಗ ಅಲ್ಲಿ ಹೇಳ್ತಾ ಇದ್ರು ಯಾರೊಬ್ರು ತೀರೋದ್ರಂತೆ, ತೀರೋದಾಗ ಯಾವಾಗ ಇದು ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲ ಇನ್ನೂ ಡೇಟ್ ಕೊಟ್ಟಿಲ್ಲ. ಏನಂತ ಹೇಳಿದ್ರೆ, ಅಲ್ಲಿ ಸುಡೋ ಜಾಗದಲ್ಲಿ ಕ್ಯೂ ಅಂತೆ,
ಓ.
ಹ್ಮ್ ಹ್ಮ್.
3 ದಿನಕ್ಕೆ ಮೊದಲು ಡೇಟ್ ತಗೋಬೇಕಂತೆ.
ಹ್ಮ್.
3 ದಿನಕ್ವರೆಗೂ ಆ ಬಾಡಿನ ಅಲ್ಲಿ ಇಟ್ಟಿರ್ಬೇಕು ಅವರು, ಆಮೇಲೆ ತಗೊಂಡೋಗಿ ಸುಡಬೇಕು.
ಅಯ್ಯೋ.
ಇವತ್ತು ನಾವು ಯಾರು ಭೂಮಿ ಮೇಲೆ ಪರ್ಮನೆಂಟ್ ಅಲ್ಲ.
ಹ್ಮ್
ನಾಳೆ ನಾವು ದೇಹವನ್ನು ಬಿಟ್ಟ ಮೇಲೆ ಮಕ್ಕಳು ತಗೊಂಡು ನಮ್ಮ ಜಮೀನಲ್ಲಿ ಹಾಕೋತಾರೆ. ಇದು ನಮ್ಮ ತಾತಂದು ನಮ್ಮ ಅಜ್ಜಿದಂದು ತೋರ್ಸಕ್ಕಾದ್ರೂ ಜಾಗ ಐತೆ ಅಲ್ವಾ? ಈಗ ಅಲ್ಲೆಲ್ಲೋ ಹಾಕ್ಬಿಟ್ರೆ ಏನ್ ಗೊತ್ತಾಗ್ತದೆ? ಇವರು ಎಡೆ ಇಡ್ತಾರಂತೆ, ಎಡೆ ಅವ್ರು ಯಾವ ಅಡ್ರೆಸ್ ಬರ್ಬೇಕು ಎಡೆ ತಗೊಂಡು ಹೋಗಕ್ಕೆ? ಈ ವರ್ಷ ಈ ಊರಲ್ಲಿ ಇರ್ತಾರೆ, ಇನ್ನೊಂದು ವರ್ಷ ಇನ್ನೊಂದ್ ಮೇಲೆ ಇರ್ತಾರೆ. ಆಗ ಅವ್ರಿಗೆ ಗೊತ್ತಾಗಲ್ಲ, ಓ ನಮ್ಮ ಜಮೀನಲ್ಲಿ ಆಯ್ತಪ್ಪ, ಅಲ್ಲೇ ನನ್ಗೆ ಎಡೆ ಇಕ್ತಾರೆ ಅಂದಾಗ ನೇರವಾಗಿ ಇಲ್ಲಿಗೆ ಬರ್ಬೋದಾ?
<laughs> ಕರೆಕ್ಟ್ ಕರೆಕ್ಟ್.
ಕರೆಕ್ಟಾ? ಬನ್ನಿ ಮುಂದೆ ಹೋಗ. ಕಫ ಗಿಫ ಈಗ ಚಳಿ ಟೈಮಲ್ಲಿ ಕಫ, ನೆಗಡಿ, ಕೋಲ್ಡ್ ಎಲ್ಲ ಆಗ್ತಲ್ಲ, ಈ 2 ಎಲೆನ ಬಾಯಿಗೆ ಹಾಕೊಂಡು ಸಾಕು.
ಹ್ಮ್
ಹ್ಮ್.
ಪ್ರತಿದಿನ ಬೆಳಿಗ್ಗೆ ಎದ್ದು 2 ಎಲೆನ ಬಾಯಿಗೆ ಹಾಕೊಂಡು ಸಾಕು. ಮತ್ತೆ ಇದ್ರ ಸುತ್ತ ಆಮ್ಲಜನಕ ಚೆನ್ನಾಗಿರೋದ್ರಿಂದ ಅದಕ್ಕೆ ಹೆಣ್ಮಕ್ಳು ಬೆಳಿಗ್ಗೆ ಎದ್ದು ತುಳಸಿ ಕಟ್ಟೆ ಸುತ್ತ
ಹ್ಮ್
ತೋರ್ಸಿರ್ತ.
ತಿರುಗಾಡಿ ಅಂತ ಹೇಳೋದು ಅದಕ್ಕೇನೆ.
ಹ್ಮ್.
ಗಾಳಿ ಭಾಳ ಚೆನ್ನಾಗಿ ಬರ್ತದೆ, ಮತ್ತೆ ಮನಸ್ಸು ಸ್ಟ್ರೆಸ್ ಕಡಿಮೆ ಆಗ್ತದೆ. ಮತ್ತೆ ಇದ್ರದ್ದು ಎಲೆಯಿಂದ ನೀವು ಕಷಾಯ ಮಾಡುವಾಗ ಅಷ್ಟೇ, ನಮ್ಮ ಕಷಾಯದ ಬೆಲ್ಲ ಗಿಲ್ಲ ಕಷಾಯ ಮಾಡುವಾಗ ಇದ್ರದ್ದು 2 ಎಲೆ ಹಾಕ್ಬಿಟ್ಟು ಕಷಾಯ ಮಾಡ್ಕೊಂಡು ತುಂಬ ಒಳ್ಳೇದು.
ಹ್ಮ್. ತುಳಸಿ ಕಷಾಯ.
ಮತ್ತೆ ಇದ್ರ ಬೀಜ ಎಲ್ಲೆಲ್ಲಿ ಬೀಳ್ತದೋ ಅಲ್ಲೆಲ್ಲ ಹುಟ್ಟುತ್ತದೆ. ನಮ್ಮ ಕೋಟೆಕೆರೆ ತೋಟದಲ್ಲಿ ನೀವು ನೋಡ್ಬೇಕು, ಗೇಟಿಂದ ಮನೆವರೆಗೂ ಫುಲ್ ಬೆಳೆದ್ಬಿಟ್ಟಿದೆ, ಅಷ್ಟು ಇದು ಸ್ಪ್ರೆಡ್.
ಹಾ ಸರ್. ಓ, ಬೆಳೆದ್ಬಿಟ್ಟಿದೆ. ಅಲ್ಲ, ಆ ಕಡೆ ಸೈಡ್ ಹಂಗೆ ಆಗಿದೆ, ಉದ್ದಕ್ಕೂ ಬಿಟ್ಬಿಟ್ಟಿದೆ ಫುಲ್ ಡ್ರೈ ಆದ್ಮೇಲೆ.
ಹಾ ಹೌದು. ಇಲ್ಲಿ ನೋಡಿ ಈಗ SBM ಅದೊಂದು ಸ್ವಲ್ಪ ಹಂಗೆ ನೀವು ಅಲ್ಲಿ ಕ್ಲೀನ್ ಮಾಡಿಬಿಟ್ಟಿದ್ನ ಇದು ಮಾಡಿ.
ಹಾ, ಅದೇ ಅದೆಲ್ಲ ಕ್ಲೀನ್ ಮಾಡಿಸಿ. ಹಾ,
ಈಗ ಸದ್ಯಕ್ಕೆ ಔಟ್ಸೈಡ್ ಕ್ಲೀನ್ ಮಾಡೋದು ಬೇಡ ಈಗ, ಯಾಕಂದ್ರೆ ದನ ಕರ ಆ ಕಡೆ ಮುಖ ಹಾಕ್ತದೆ.
ಹಾ. ಹ್ಮ್.
ಅದನ್ನ ಜೂನ್ ಜುಲೈಗೆ ಮಾಡ್ಕೊಂಡು ಸಾಕು.
ಆ ಕಡೆದಾ ಫೆನ್ಸಿಂದ ಆ ಕಡೆದೆ.
ಹಾಂ ಹಾಂ ಈಗ ಮಾಡೋದು, ಈಗ ಹಂಗೆ ಇರಲಿ.
ಹಾ.
ಈಗ ಅದು ನಿಮ್ಗೊಂಥರ ಸೇಫ್. ಈಗ ಈಗ ಅದು ಸೇಫು, ಏನು ಕಾಣಲ್ಲ ಈಗ ಅದು.
ಹ್ಮ್.
ಇಲ್ಲದಿದ್ರೆ ಮೆಲ್ಲಿಗೆ ಏನಾದ್ರು ತಲೆ
ಅಲ್ಲಿ ಕಷ್ಟ ಸರ್, ಅಲ್ಲಿ ಡೌನ್ ಇದೆ, ಇಲ್ಲಿ ಬರುತ್ತೆ ಹಸುಗಳು.
ಅದೇ ನೋಡೋಕೆ ನೋಡ್ತಾರೆ, ನೋಡೋಕೆ ಬರಲಿ, ತೊಂದರೆ ಇಲ್ಲ.
ಹ್ಮ್.
ಬಗ್ಗೆ ಇದು ಮಾಡೋದು ಬೇಡ. ಈಗ ಅದೇ ಇದು ಒಂದು ಸ್ವಲ್ಪ ನೀವು ಒಂದು ಸ್ವಲ್ಪ ಇದನ್ನ ಕ್ಲೀನ್ ಮಾಡಿಸ್ಕೊಂಡ್ರೆ, ಇದು ಒಂದು ಜೋಳದ ಕಡ್ಡಿ ಇದೆಲ್ಲ ನೋಡಿ ಆಗಲೇ ಇದೆಲ್ಲ ಬಂದ್ಬಿಟ್ಟಿದೆ.
ಇದೆಲ್ಲ ಇದದ.
ಲಾವಂಚನ ಏನು ಮಾಡೋಕೆ ಹೋಗ್ಬೇಡಿ, ಹಂಗೆ ಇರಲಿ.
ಹೌದಾ? ಹಾ.
ಕುಸಿಯಲ್ಲ ಅದು, ಕುಸಿಯಲ್ಲ.
ಓಕೆ. ಹ್ಮ್.
ಆ ಬೇರು ಹೆಂಗ್ ತಗೊಳ್ಳೋದು ಎಲ್ಲಿ ತಗೊಳ್ಳೋದು ನಾನು ಆಮೇಲೆ ತೋರಿಸ್ಕೊಡ್ತೀನಿ. ಏನಿಲ್ಲ, ನಿಮ್ಗೆ ಸ್ವಲ್ಪ ಇದು ಹೆಂಗಾಯ್ತು ಅಂದರೆ ಇನ್ನು ಸ್ವಲ್ಪ ಸದ್ಯಕ್ಕೆ ತೊಂದರೆ ಆದರೆ ಈ ಥರ ಹಾಕೊಂಡು ಹಾಕೋಬೇಕು, ಹಿಂಗೆ ಹಾಕೋದು. ಇದು ಸ್ವಲ್ಪ ಬಿಸಿಲು ಚೆನ್ನಾಗಿ ಬೀಳಲಿ, ಬಿಸಿಲು ಬೀಳ್ಬೇಕು, ಮೇಯ್ನ್ ಬಿಸಿಲು ಬೀಳ್ಬೇಕು.
ಬಿಸಿಲು ಬೀಳ್ಬೇಕಲ್ವಾ ಈ ತೆಂಗಿನ ಮರಕ್ಕೆ? ಆ ಮಧ್ಯ ಸೆಂಟ್ರಲ್ ಇರೋ ತೆಂಗಿನ ಮರಕ್ಕೆ ಸರ್ ಅದು ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಬೇಕಾ?
ಅದು ಅದಕ್ಕೂ ಎಣ ಬಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಈ ಕಡೆ ಈಗ ಬಿಸಿಲು ಬಂದಿದೆ ನೋಡಿ, ಗಿಡಗಳೆಲ್ಲ ಇಂಪಾಗಿದೆ ಈಗ.
ಓಕೆ. ಇಲ್ಲೇ ಇಲ್ಲಿ ಚೆನ್ನಾಗಿ ಬಂದಿದೆ.
ಇನ್ನು ಇಲ್ಲಿ ನಿಂತ್ಕೊಂಡು ನೋಡಿ, ಗಿಡಗಳೆಲ್ಲ ಈ ಕಡೆ ಮುಖ ಮಾಡಿದೆ.
ಹೌದು,
ಬಿಸಿಲಲ್ಲಿ ಬೇಕೋ ಆ ಕಡೆ ಹೋಗ್ತದೆ.
ಆ ಕಡೆ ಹೋಗುತ್ತೆ.
ಸ್ವಲ್ಪ ಈ ಕಡೆ ಸೈಡಿಗೆ ಬನ್ನಿ, ಅಲ್ಲೆಲ್ಲ ಕಸ ಇದೆ ಅಲ್ವಾ, ಹಿಂಗೆ ಹೋದ್ರೆ ಆಯ್ತು. ಇದೆಲ್ಲ ಕಟ್ ಮಾಡಿದೆಲ್ಲ ಕರೆಕ್ಟ್ ಇದೆ, ಕಟ್ ಮಾಡಲಿ ಅವರು
ಹಾ,
ಅಷ್ಟೇ. ಒಂದು ಸರಿಗೆ ಸರ್ರ ಅನ್ಬೇಕು ಅಷ್ಟೇ.
ಅದೇ ಒಂದೇಟಿಗೆ.
ಹಿಂಗೆ ಹಿಂಗೆ ಹಿಂಗೆ. ಇದು ಬೇಗ ಭೂಮಿಗೆ ಸೆಟ್ ಆಗ್ತದೆ ನುಗ್ಗೆ
ಹ್ಮ್.
ಬೇಗ.
ಅದೇ ಆಮೇಲೆ ಬೇಗ ಇದಕ್ಕೂ ಈಸಿ. ಈಗ ಸುಮಾರು ಖಾಲಿ ಇದೆ ಸರ್ ಎಷ್ಟೊಂದು ರೋ ಮಧ್ಯ ಮಧ್ಯ. ಅಲ್ಲಿ ಇನ್ನೂ ಗಿಡಗಳು ನಮ್ಗೆ ಹಾಕೊಡ್ಬೇಕಾ ನೀವು?
ಎಲ್ಲೇ ಇಲ್ಲ ಹಾಕಿದೀವಿ, ಎಲ್ಲ ಕಡೆ ಇದೆ.
ಹಾ.
ಕೆಲ ನಿಮ್ಗೆ ಅದು ಹಂಗೆ ಬೇಗ ನೋಡಿ, ಇಲ್ಲೊಂದು ಅರಳು ಬಂದಿದೆ ಅಲ್ವಾ, ಇಲ್ಲಿ ನೋಡಿ ಅರಳಿದೆ ಅಲ್ವಾ, ಇಲ್ಲೊಂದು ಕಾಯಿ ಇದನ್ನ ಒಣಗಿಸ್ಕೊಳ್ಳಿ, ಇದನ್ನ ಕಾಯಿ ಕಿತ್ಕೊಳ್ಳಿ.
ಹಾ.
ನೋಡಿ ಇಲ್ಲಿ ಅರಳಿದೆ, ಇದೆಲ್ಲ ಈಗ ಒಣಗಿಸ್ ಕಿತ್ಕೊಂಡು, ಇಲ್ಲದ್ರೆ ಒಂದು ಅಂಗಡಿಗೆ ಹೋಗ್ಬಿಟ್ಟು ಒಂದು 5 kg 10 kg ತಂದ್ರೆ, ಇಲ್ಲ ನಿಮ್ಮಲ್ಲೇ ಕಾಯಿ ಇಲ್ಲಿ ಆಗಿಲ್ಲ, ಇದು ಇನ್ನು
ಇಲ್ಲ, ಇನ್ನೂ ಇದು ಆಗಿಲ್ಲ, ಬಟ್ ಎತ್ತರಕ್ಕೆ ಬೆಳ್ಕೊಂಡಿದೆ.
ಕಾಯಿ ಆಗಿಲ್ಲ. ಹಾಂ ಬೇರೆ ಬರುತ್ತೆ.
ಅಲ್ಲೂ ಒಂದ್ 4 ಮರ ಇದೆ.
ಅಲ್ಲಿ ಹಾಕಿರೋದು ಅದು ಚೆನ್ನಾಗಿ ಬಂದಿದೆ, ಅದು ದೊಡ್ಡದು ನೋಡಿ. ಇದು ಚೆರಿ,
ಹಾ, ಅದು ಗೊತ್ತಾಗತ್ತೆ ಸರ್ ಅದು.
ಚೆರಿ ಗಿಡ ಇದು. ಏನು ಸ್ವಲ್ಪ ಹಿಂಗೆ ಮಾಡ್ಕೊಂಡು ಇನ್ನೂ ಸ್ವಲ್ಪ ಅದಕ್ಕೆ ನೆರಳು ಕೊಡ್ಬೇಕಂದ್ರೆ ನೀವು ಈ ಥರ ನೋಡಿ ಹಿಂಗೆ ಹಾಕೋಬೇಕು ಹಿಂಗೆ. ಅದು ತೋರಿಸಿದಷ್ಟೇ ಇದನ್ನ ನಿಮಗೆ ಈ ಥರ ಮಾಡ್ಕೋ.
ಹಾ ಸರ್.
ಅದೇ ನೆಕ್ಸ್ಟ್ ನಾವು ಕಟ್ ಮಾಡೋದು ನಿಮ್ಗೆ ಬೇರೆ ಥರ ತೋರಿಸ್ತೀವಿ. ಫುಲ್ ಬೊಡ್ಡೆಗೆ ಕಟ್ ಮಾಡಿಬಿಟ್ರೆ ಭಾಳ ಅದ್ಭುತವಾಗಿ ಬರ್ತದೆ. ಒಂದೇ ಏಟಿಗೆ ಸರಳ ಅನ್ಬೇಕಷ್ಟೇ.